ಚೌಕಿದಾರ ಸಿನಿಮಾದ ಒಂದಷ್ಟು ವಿಶೇಷತೆ ಏನು, ಅದನ್ನ ನೀವು ಯಾಕೆ ಒಪ್ಕೊಂಡ್ರಿ?
ಮಮ್ಮೂಟಿಯವರು ಹೇಳಿದ್ರಂತೆ, ಯಾಕೆ ಒಪ್ಕೊಂಡ್ರಿ ಅಂದರೆ ದುಡ್ಡು ಕೊಟ್ಟರು ಅಂತ. ಆಫ್ the screen ಅಪ್ಪ ಇದು.
ಎಸ್.
ಆರ್ಟಿಸ್ಟ್ಗೆ ಯಾವಾಗಲೂ ಚಾಲೆಂಜ್ ಏನಪ್ಪ, ಒಂದು ಒಳ್ಳೆ ಕ್ಯಾರೆಕ್ಟರ್ ಸಿಕ್ಕಿದ್ರೆ ನಾನು ಬೇರೆ ವಿಷಯಗಳ ಯೋಚನೆ ಮಾಡಲ್ಲ. ಅದು ಕಮರ್ಷಿಯಲಿ ಆಲ್ಸೋ ನಾನು I really take it like ಈ ಕ್ಯಾರೆಕ್ಟರ್ ಮಾಡಲೇಬೇಕಂತ ಅಂದ್ಕೋತೀನಿ ಅಂತ ಒಂದು ನನಗೆ ಒಂದು ಎಕ್ಸೈಟ್ಮೆಂಟ್ ಕೊಟ್ಟ ಕ್ಯಾರೆಕ್ಟ್ರು. ಇಂಥ ಕ್ಯಾರೆಕ್ಟ್ರು ಸಿಗೋದೇ ಅಪರೂಪ ಅಂತ ಒಂದು ಕ್ಯಾರೆಕ್ಟರ್ ಸಿಕ್ಕಿದ ಮೇಲೆ ಖಂಡಿತ ನಾನು ಮಾಡ್ತೀನಿ ಅಂತ ಹೇಳಿದೆ. ಲಕ್ಕಿಲಿ ಈಗ ಡಬ್ಬಿಂಗ್ ತನಕ ಬಂದಿದ್ದೀವಿ. ನಾಳೆ ನಿಮ್ಮ ಮುಂದೆ ಬರ್ತೀವಿ. ನಿಮ್ಮ ಆಶೀರ್ವಾದ, ನಿಮ್ಮ ಅಭಿಮಾನ, ನಿಮ್ಮ ಪ್ರೋತ್ಸಾಹ ನಮಗಿರಬೇಕು ಅಂತ ಬೇಡ್ಕೋತಾ ಇದ್ದೀನಿ.
ಹೊಸಬರು ಸಿನಿಮಾ ಕ್ಷೇತ್ರಕ್ಕೆ ಬರುವಾಗ ಏನೆಲ್ಲ ತಯಾರಿ ಮಾಡ್ಕೊಂಡು ಬರಬೇಕು ಅನ್ಸುತ್ತೆ ಸರ್ ನಿಮ್ಗೆ?
ಏನಿಲ್ಲಪ್ಪ, ಪ್ರತಿದಿನ ನಮಗೂ ನಾನು ಪ್ರತಿದಿನ ಹೊಸಬನೇ. ಯಾಕಂದರೆ ಒಂದೊಂದು ಕ್ಯಾರೆಕ್ಟರ್ ಮಾಡುವಾಗ ಪ್ರತಿದಿನ ನಮಗೆ ಒಂದು ಪರೀಕ್ಷೆಯ ಸಮಯನೇ. ಸೊ ಯಾರೇ ಆದ್ರೂ ಆ ಕ್ರಮಶಿಕ್ಷಣೆ, ಸಮಯ ಪಾಲನೆ, ಟೈಮು ಆ್ಯಂಡ್ ಆ ಡೆಡಿಕೇಶನು, ಆ involvement and at the same time ನಮಗೆ ಎಷ್ಟೇ ಟೆನ್ಷನ್ ಇದ್ರೂ ಬಂದಮೇಲೆ ನಾವು ಆ ಡೈರೆಕ್ಟ್ರಿಗೆ ಏನು ಬೇಕು, ಆ ಕ್ಯಾರೆಕ್ಟ್ರಿಗೆ ಏನು ಬೇಕು ಅದನ್ನು ನಾವು ಶ್ರದ್ಧೆಯಿಂದ ಮಾಡಿದರೆ ಖಂಡಿತ ಫಲ ನಮ್ಮ ಕೈಯಲ್ಲಿಲ್ಲ. ಬಟ್ ನಾವು ಮಾಡೋ ಕೆಲಸ ನಾವು ಸಿನ್ಸಿಯರಾಗಿ ಮನಸಾ ವಾಚ ಕರ್ಮನ ಮಾಡಿದರೆ ಖಂಡಿತ ಫಲ ಸಿಗುತ್ತೆ.
ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದ್ದೀರಾ, ಚೌಕಿದಾರ ಸಿನಿಮಾ ನಿಮಗೆ ಎಷ್ಟು ವಿಶೇಷ ಅನ್ಸುತ್ತೆ ಸರ್?
ಖಂಡಿತಪ್ಪ, ಈ 50ನೇ ವರ್ಷ ನಂದು. ಈ 50ನೇ ವರ್ಷದಲ್ಲಿ ಈಗ ನಾನು ಕಂಟಿನ್ಯೂಸ್ ಆಗಿ ಎಲ್ಲ ಫಿಲ್ಮ್ಸು ಚೆನ್ನಾಗಿ ಓಡ್ತಾ ಇದೆ. So Chowkidar will be a very special film for my 50th year as an actor. Because ನಾಳೆ ನೀವೇ ನೋಡ್ತೀರಾ ಒಂದು ಡಿಫರೆಂಟ್ ಸಾಯಿ ಕುಮಾರು, ಒಂದು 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 ಬ್ಯೂಟಿಫುಲ್ ಕ್ಯಾರೆಕ್ಟರ್, ಅಪೂರ್ವ ತುಂಬ ಚೆನ್ನಾಗಿರುತ್ತೆ ಕ್ಯಾರೆಕ್ಟರ್.
ಚೌಕಿದಾರ ಅಂದಕ್ಷಣ ನಮಗೆ ಪ್ರಧಾನಿ ಮೋದಿ ನೆನಪಾಗ್ತಾರೆ. ನೀವು ಕೂಡ ಬಿಜೆಪಿ ಪಾರ್ಟಿಯಲ್ಲಿ ಗುರುತಿಸ್ಕೊಂಡಿದ್ದೀರಿ. ಮೋದಿ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಚೌಕಿದಾರ, ಮೋದಿಯವರು ಚೌಕಿದಾರ ಅಷ್ಟೇ.
ಚೌಕಿದಾರ.
ದಿಲ್ ಮೇ ಮೋದಿ, ದಿಲ್ಲಿ ಮೇ ಮೋದಿ.
ಈ ಟೈಟಲ್ ಈ ಸಿನಿಮಾಗೆ ಇಟ್ಟಿರೋ ಕಾರಣ ಏನು? ಸಿನಿಮಾದಲ್ಲಿರೋ ಚೌಕಿದಾರ ಯಾರು?
ನಮ್ಮ ಡೈರೆಕ್ಟ್ರು.
ಡೈರೆಕ್ಟರ್. ಸಿನಿಮಾ ಇಂಡಸ್ಟ್ರಿಯಲ್ಲಿ ನಿಮ್ಮ ಒಂದು ಜರ್ನಿ ಬಗ್ಗೆ ಹೇಳಿದ್ರೆ sir.
50 not out, century ಹೊಡಿತೀನಿ ಅಷ್ಟೇ.
ಓಕೆ ಸರ್, ನಮ್ಮ ಕನ್ನಡ ಚಿತ್ರರಂಗದ ಬಗ್ಗೆ ನಿಮಗೆ ಸದಾ ಖುಷಿ ಕೊಡುವ ನೆನಪು ಯಾವುದು ಸರ್?
ಏನು ಅಮ್ಮ ಕನ್ನಡ ಫಿಲ್ಮ್ಸ್ನಿಂದನೇ ಶುರು ಮಾಡಿದರು. ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆ ಆ್ಯಕ್ಟ್ ಮಾಡಿದರು, ಕಲ್ಯಾಣ್ ಕುಮಾರ್ ಅವ್ರ ಜೊತೆ, ಭಗವಾನ್ ಅವ್ರ ಜೊತೆ, ಬಿ.ಆರ್. ಪಂತುಲು ಅಂತ ದೊಡ್ಡ ಡೈರೆಕ್ಟ್ರು, ಅವ್ರ ಡೈರೆಕ್ಷನಲ್ಲಿ ಮಕ್ಕಳ ರಾಜ್ಯ ಅಂತ ಒಂದು ಫಿಲ್ಮು.
Yes sir. ಹ್ಞೂ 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 ಹ್ಞೂ
ಸೊ ಅಮ್ಮ ರೂಟ್ಸ್ ಈ ಬಾಗೇಪಲ್ಲಿ ಆಗಲಿ, ಕನ್ನಡ ಇಂಡಸ್ಟ್ರಿ ಆಗಲಿ, ಆವಾಗ ಕನ್ನಡ ಫಿಲ್ಮ್ಸ್ ಎಲ್ಲ ಚೆನ್ನೈಲಿ ಮಾಡ್ತಾಯಿದ್ರು.
ಹ್ಞೂ ಹ್ಞೂ. Yes sir.
ಅಲ್ಲಿಂದ ಅಪ್ಪ ಪರಿಚಯ ಆಯಿತು.
ಹ್ಞೂ ಹ್ಞೂ ಹ್ಞೂ.
ಸೊ ತಿರ್ಗಾ ಕರ್ನಾಟಕ ಆಂಧ್ರ ಅನುಬಂಧ ಅಲ್ಲಿ ಸ್ಟಾರ್ಟ್ ಆಯಿತು. ಅಮ್ಮ ಇಲ್ಲಿ ಬಾಗೇಪಲ್ಲಿ, ಅಪ್ಪ ಅಲ್ಲಿ ಕಳ್ಳಿಯಪಲ್ಲಿ. ನಮಗೆ ಗೊತ್ತಿಲ್ಲದೆ ಅವರಿಬ್ಬರು ಮದುವೆ ಮಾಡಿಕೊಂಡು <laughs> ಸೊ ಅಲ್ಲಿಂದನೇ ಶುರು ಆಯಿತು.
ಹಾಂ
ಸೊ ಈಗ ನಾನಾಗಲಿ, ರವಿಶಂಕರ್ ಆಗಲಿ, ಅಯ್ಯಪ್ಪ ಆಗಲಿ, ನಾನು ಎಲ್ಲಿ ಹೋದ್ರೂ ಹೇಳೋದದೇ, ಕರ್ನಾಟಕ ಇಲ್ಲ ಅಂದರೆ ನಾವಿಲ್ಲ ಅಂತ. ಅದು ಪೊಲೀಸ್ ಸ್ಟೋರಿ ಆಗಿರ್ಬೋದು, ಆರುಮುಗಂ ರವಿಶಂಕರ್ ಆಗಿರ್ಬೋದು, ಆಯುಧ ಅಯ್ಯಪ್ಪ ಆಗಿರ್ಬೋದು.
Ravishankar.
ಸೊ ಬೆಸ್ಟ್ ಪಾರ್ಟ್ ಅದೇ, ಎಲ್ಲ ಆನೆ, ಅಗ್ನಿ Sai Kumar, Arumugam ರವಿಶಂಕರು, ಆಯುಧ ಅಯ್ಯಪ್ಪ.
Yes sir. ಹೌದು. ಎಸ್.
ಸೊ ಆ ಥರ ಮೂರು ಜನಕ್ಕೆ ಕರ್ನಾಟಕ ನಿಮ್ಮ ಪ್ರೀತಿ, ವಿಶ್ವಾಸ, ನಿಮ್ಮ ಅಭಿಮಾನ, ನಿಮ್ಮ ಆಶೀರ್ವಾದ ನಿಜವಾಗ್ಲೂ ತುಂಬ ಸಂತೋಷ ಆಗ್ತಾ ಇದೆ. ಇದು ಸದಾ ಇರಲಿ ಅಂತ ಬೇಡ್ಕೋತಾ, ಜೈ ಭುವನೇಶ್ವರಿ, ಜೈ ಕರ್ನಾಟಕ, ಜೈ ಭಾರತ ಮಾತೆ, ಜೈ ಹಿಂದ್.